ಇವ್ರ ಜೊತೆ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇರೋದು ತುಂಬ ಅದೃಷ್ಟ ಮಾಡಿದ್ದೆ ನಾನು. So thank you so much, and I would like to thank Tarun sir and Puneeth sir. ಪ್ರತಿಯೊಬ್ಬರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ತೆರೆ ಮೇಲೆ ಆ್ಯಂಡ್ ನಮ್ಮ ಫ್ಯಾಮಿಲಿ ಬಂದಿದ್ದಾರೆ, ತಮಿಳ್ ಫ್ಯಾಮಿಲಿ ಪೂರ್ತಿ ಬಂದಿದ್ದಾರೆ, ಖುಷಿ ಆಗ್ತಾ ಇದೆ. ಆ್ಯಂಡ್ ನಮ್ಮ ಇಷ್ಟು ಪ್ರೆಸ್ ಮೀಟಲ್ಲಿ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ದಿನ ಪ್ರಿಯಾಂಕಾ ಅಂತ ಕರೀತಾ ಇದ್ರು, ಆ್ಯಂಡ್ ಇವತ್ತೆಲ್ಲರೂ ಚಿನ್ನಿ ಚಿನ್ನಿ ಅಂತ ಕರೀತಾ ಇದ್ದಾರೆ. ನಮ್ಮನೆ ಹುಡುಗಿ ಅಂತ ನನ್ನ ಇಷ್ಟಪಟ್ಟಿದ್ದಾರೆ. ಆ್ಯಂಡ್ ಯಾವುದೇ ಥಿಯೇಟರ್ ವಿಸಿಟ್ಸ್ಗೆ ಹೋದ್ರೂ ಅಷ್ಟು ನಮ್ಮನೆ ಹುಡುಗಿ ಅನ್ನೋ ಥರ ನನ್ನ ಟ್ರೀಟ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಕಾರಣ ಆಗಿದ್ದು ನಮ್ಮ elumale ತಂಡದಿಂದ. So thank you so much. ನಾನು ತುಂಬ ಅದೃಷ್ಟ ಮಾಡಿದ್ದೆ ಈ ಒಂದು ತಂಡದಲ್ಲಿ ನಂದು ಒಂದು ಪಾರ್ಟ್ ಈ ಸಿನಿಮಾದಲ್ಲಿ ಆಗಿರೋದು. I am very lucky and thank you so much. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ನನ್ನ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
ನಮಸ್ಕಾರ ಎಲ್ರಿಗೂ. ಅದಕ್ಕೆ ಕಾರಣ ನೀವೇ, ನಮ್ಮ ಪ್ರೇಕ್ಷಕರು. Thank you so much. And ನಮ್ಮ ಪತ್ರಕರ್ತರು ಮತ್ತು ಮಾಧ್ಯಮದವರಿಗೆ ನಿಜವಾಗ್ಲೂ thank you. Every ಹಂತಕ್ಕೂ ನಮಗೆ ಅದೇ ರೀತಿ ನೀವು ಸಪೋರ್ಟ್ ಮಾಡಿದ್ದೀರಾ. ಸೊ ನೆಕ್ಸ್ಟ್ ನಮ್ಮ elumale team, ಅದು ನಮ್ಮ ಅದ್ವೈತ್ ಸರ್ ತುಂಬ ಚೆನ್ನಾಗಿ ಕವರ್ ಮಾಡಿದ್ರು, ಅದೇ ಹೇಳ್ತಿದ್ದೆ. ಇವಾಗ ವಾಪಸ್ ನಾನು ಪೂರ್ತಿ ಎಲ್ಲ ಹೇಳೋದಕ್ಕಿಂತ ಅದ್ವೈತ್ ಸರ್ ಹೇಳಿರೋ ಲಿಸ್ಟ್ಗೆ please thank you so much. ಆಮೇಲೆ ಇವಾಗ ನನ್ ಸುಮ್ಮನೆ ಒಂದು ಪರ್ಸನಲ್ ಆಗಿ ಹೇಳ್ಬೇಕಂದ್ರೆ, ನಾನು ಇದು ತುಂಬಾ ಸಲ ಹೇಳ್ಕೊಂಡಿದ್ದೀನಿ. ಏಕಲವ್ಯ ನನ್ನ ಮೊದಲನೇ ಸಿನಿಮಾ. ಅದಾಗಿದ್ಮೇಲೆ ನಾನು 2 ವರ್ಷ ಕತೆಗಳು ಮಾಡ್ತಾ ಇದ್ದೆ. ಆಲ್ಮೋಸ್ಟ್ 2.5 ವರ್ಷ ಗ್ಯಾಪಲ್ಲಿ ನಮ್ದು elumale ಶುರುವಾಗಿದ್ದು. ನನಗೆ ತುಂಬಾ ಪ್ರೆಷರ್ ಇತ್ತು, ರಿಸ್ಕ್ ಇತ್ತು. ಪ್ರೆಷರ್ ಅಂದ್ರೆ ಎಲ್ಲರೂ ಹೇಳೋರು ನಮ್ಮ ಮಾರ್ಕೆಟ್ ಟರ್ಮ್ಸ್ ಅಲ್ಲಿ, ನಮ್ಮ ಇಂಡಸ್ಟ್ರಿ ಟರ್ಮ್ಸ್ ಅಲ್ಲಿ, ಮಾರ್ಕೆಟ್ ಅಲ್ಲಿ ಕಾಣಿಸ್ಕೊಳ್ಬೇಕಪ್ಪ ನೀನು, ಏನಿದು ಹಿಂಗೆ ಹಂಗೆ ಅಂತ. ನಾನು ಸುಮ್ಮನೆ ಕಾಣಿಸ್ಕೊಳ್ಳೋದ್ಕಿಂತ ಕರೆಕ್ಟಾಗಿ ಕಾಣಿಸ್ಕೊಬೇಕಂತ ನನ್ನ ಉದ್ದೇಶ ಇತ್ತು. ಸೊ ಅದಕ್ಕೆ ಟೈಮ್ ತಗೊಂಡೆ. ಬಟ್ ಅದು ಒಂದು ಎಲ್ಲ ದೊಡ್ಡವ್ರು ಹೇಳೋದು, ಅದೊಂದು ಪ್ರೆಷರ್ ಇದ್ದೇ ಇರುತ್ತೆ. ಆ್ಯಂಡ್ ಒಂದು ರಿಸ್ಕ್ ಅಂತಾನೂ ಅನ್ಸುತ್ತೆ, ಮಾಡ್ತಿರೋದು ಸರಿನಾ ಅಂತೆಲ್ಲ ಡೌಟ್ ಅನ್ಸುತ್ತೆ, ನಮಗೆ ಬರ್ತಾ ಇರುತ್ತೆ ಡೌಟು. ಆವಾಗ ಈ elumale ಕತೆ ಬಂದಿದ್ದು ನಮ್ಮ ಪುನೀತ್ ಸರ್ ಕಡೆಯಿಂದ, ತರುಣ್ ಸರ್ ಕಡೆಯಿಂದ. ಆ್ಯಂಡ್ ಅಫ್ಕೋರ್ಸ್ ಇದು ನನಗೆ ಆ ಟೈಮಲ್ಲಿ ಪರ್ಫೆಕ್ಟ್ ಅನಿಸ್ತು. ಇವತ್ತು ನಮ್ಮ ಜನ ಎಲ್ಲರೂ ಕೈ ಹಿಡಿದಿದ್ದಾರೆ ನಮ್ಮದು, ಆ್ಯಂಡ್ ಈ ಸಿನಿಮಾನ ಗೆಲ್ಸಿದ್ದಾರೆ ಅದೇ ರೀತಿ. ಸೊ ಎಲ್ಲೋ ಒಂದ್ ಕಡೆ ಮನ್ಸಿಗೆ ನೆಮ್ಮದಿ, ಓಕೆ ಡನ್, ತಗೊಂಡಿದ್ದ ಡಿಸಿಷನ್ ಎಲ್ಲೋ ಕರೆಕ್ಟ್ ಆಗಿತ್ತು ಅಂತ. So really grateful. So ಏನು ಹೇಳೋದು, ನೀವು ನಂಬಲ್ಲ, ನಾನು ಇವಾಗ ತುಂಬಾ ಥಿಯೇಟರ್ ವಿಸಿಟ್ಗಳು ಮಾಡ್ತಾ ಇದ್ದೀನಿ, ನಮ್ಮ ಟೀಮೇ ಮಾಡ್ತಾ ಇದೆ. ಅಲ್ಲಿ ನನಗೆ ಡೈರೆಕ್ಟಾಗಿ ಬಂದು ಹೇಳ್ತಾರೆ ಜನ, ರಾಣ ನೀವು 2 ವರ್ಷ ತಗೊಂಡಿರಾ, ಮಾಡಿದೀರಾ, ಚೆನ್ನಾಗಿ ಮಾಡಿದೀರಾ, ನೀವು ಬೇಕಾದ್ರೆ ಇನ್ನು 3 ವರ್ಷ ತಗೊಳ್ಳಿ, ಇದೇ ರೀತಿ ಒಳ್ಳೆ ಸಿನಿಮಾಗಳು ಮಾಡಿ ಅಂತಾರೆ. ಸೊ ಹಂಗೆ ಹೇಳಿದ್ವಾಗ ತುಂಬಾ ಖುಷಿ ಆಗತ್ತೆ. ಬಟ್ ಮನ್ಸಲ್ಲಿ ಅನ್ಸ್ತಾ ಇರುತ್ತೆ, ಅಪ್ಪ ತಗೊಳಲ್ಲಪ್ಪ ನಾನು ಇಷ್ಟೊತ್ತು, ಬೇಗ ಬೇಗ ಮಾಡಬೇಕು ಅಂತ ಅನ್ಸುತ್ತೆ. ಬಟ್ ಏನಂದ್ರೆ ಅದೊಂದು ಖುಷಿ ಇದೆ ಈ ತರ ನಮ್ಗೆ ಒಂದು ರೆಸ್ಪಾನ್ಸ್ ಬಂದಿರೋದ್ರಿಂದ. So thank you so much. And ಡೈರೆಕ್ಟಾಗಿ ಇಲ್ಲಿ ಒಂದು ಎರಡು ಮೂರು ಹೆಸರು thank you ಹೇಳಲೇಬೇಕು. ಅದು firstly Imman sir, thank you so much for coming all the way for us. And Tarun sir, Puneeth sir, thank you. ಇವತ್ತು ಇದೆಲ್ಲ ಆಗ್ತಿರೋದು ನಿಮ್ಮಿಂದಾನೇ mainly, so thank you so much. And Jagadish sir, thank you. ಇವತ್ತು ಲಿಟಿಗೇಷನ್ ಮ್ಯಾಮ್ ನೀವು ಎಲ್ಲ ಮ್ಯಾಮ್ ಏನು ಮಾಡ್ತೀನಿ ಗೊತ್ತಾ ಮ್ಯಾಮ್? ಎಲ್ರು ಹಾಂ ಕರೆಕ್ಟು, ಯಾ ಅಷ್ಟೇ ಅಷ್ಟೇ ಒಟ್ಟಿಗೆ ಮಾಡ್ತೀನಿ ಮ್ಯಾಮ್ ನಾನು. ಯಾಕೆ ಮ್ಯಾಮ್ ಬಿಟ್ಕೊಳ್ಳೋದು? ನಾನು ನನಗೆ ಸಿಗ್ತಿರೋ ಚಾನ್ಸ್ ಅನ್ಕೊಂಡು ಎರಡು ಮಾಡ್ತೀನಿ ಪ್ಯಾರ್ಲಲ್ ಆಗಿ ಅಷ್ಟೇ. ಬೆಳಗ್ಗೆ ಒಂದು ಕಾಲ್ ಶೀಟು, ಸೆಕೆಂಡ್ ಸಾಯಂಕಾಲ ಒಂದು ಕಾಲ್ ಶೀಟ್ ಅಂತ ನೋಡಿ ನಮ್ಮ ಅದ್ವೈತ್ ಸರ್ ಕೊಡ್ತಿರೋದು.
ಇಲ್ಲ, ಹಂಗಲ್ಲ. ಪ್ರೇಮ್ ಸರ್ ಪುನೀತ್ ಇಬ್ರು ಆಫರ್ ಮಾಡಿದ್ರೆ ಎರಡು ಸಿನಿಮಾನು ಒಪ್ಕೊಂಡ್ರೆ ಇವನು. Of course Prem sir is far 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 bigger director, he's proved. First ಅವ್ರಿಗೆ ಪ್ರಯಾರಿಟಿ ಕೊಡಬೇಕು ರಾಣ. ಅವ್ರ ಫಿಲಮ್ ಶುರು ಮಾಡಿಸಿ ಆ ಬ್ರೇಕಲ್ಲಿ ಮತ್ತೆ Puneeth can always support, ಅವನಿಗೂ ಖುಷಿ ಇರುತ್ತೆ ಖಂಡಿತವಾಗ್ಲೂ. ಅದಾದ್ಮೇಲೆ ಪುನೀತ್ ಮಾಡ್ತಾನೆ, ಅಲ್ಲಿ ಕಂಪ್ಯಾರಿಸನ್ ಬರಲ್ಲ. It will always be Prem sir first, sure.
ನೋಡಿದ್ರ ನಮ್ಮ ಗುರುಗಳು ಹೆಂಗೆ ಪಕ್ಕದಲ್ಲಿ, ನಾವು ಏನೋ ಒಂಚೂರು ಎಡವ್ತಾ ಇದೀವಿ ಅಂದ್ರೆ ಹಿಂಗ್ ಹಿಡಿತಾರೆ, ಬಾರಪ್ಪ ಇಲ್ಲಿ ಇದು ದಾರಿ ಅಂತ. ಅದು ಇನ್ನೂ ಮ್ಯಾಮ್, ನಾನು ಲಿಟಿಗೇಷನ್ ಇಂದ ದೂರ ಇರ್ತೀನಿ.
ನನಗೆ ನಾನು ನೆಕ್ಸ್ಟ್ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಅವನೇ ನನಗೆ ಕೇಳೋದು.
So yes, thank you sir.
ಖುಷಿ ಆಗ್ತಾ ಇದೆ. ಫಸ್ಟಿಂದ ಹೇಳ್ಕೊ ಹೋಗ್ತೀನಿ, ಮತ್ತೆ ಈ ಸಿನಿಮಾದಿಂದ ನನಗಾದಂಥ ಲಾಭ ಮತ್ತೆ ಇನ್ನೂ ಹೆಚ್ಚು ಲಾಭ ಎರಡನ್ನೂ ಹೇಳ್ಕೊ ಹೋಗ್ತೀನಿ. ಫಸ್ಟು ತರುಣ್ ಸರ್ಗೆ ಸಿಕ್ಕಿದ್ರು ನನಗೆ ಕುಟುಂಬ ಅವಾರ್ಡ್ಸಲ್ಲಿ. ಅವಾಗ ತರುಣ್ ಸರ್ಗೆ, ಸರ್ ಯಾವ್ದಾರ ಕ್ಯಾರೆಕ್ಟರ್ ಇದ್ರೆ ಹೇಳಿ ಸರ್ ದಯವಿಟ್ಟು, ಸಿನಿಮಾಗಳೇ ಸಿಗ್ತಾ ಇಲ್ಲ ಅಂದಾಗ, ನಮ್ಮನೆ ಹೌದಾ ಮನೆ ಗಡ್ಡೆ ಎಲ್ಲ ತೆಗಿತೆ ಮನೆ ನೀನು ಅಂತದೆ. ಗಡ್ಡೆ ಏನು ಸರ್ ನೀವು ಹೇಳಿದ್ ಬಟ್ಟೆ ಎಲ್ಲ ಬಿಚ್ಚಾಕ್ ಓಡಾಡ್ತೀನಿ ಸರ್, ಅದ್ರಲ್ಲಿ ಏನಿಲ್ಲ ಅಂತ ಹೇಳಿದೆ. ಅದಕ್ಕೆ ಆಯ್ತು ಮನೆ ಅಂತ ಅಂದ್ಬಿಟ್ಟು ಹೊಂಟೋದ್ರು. ಏನ್ ಸರ್ ಹೇಳ್ಬಿಟ್ಟು ಹೋದವರು 2 ತಿಂಗಳಾದ್ರೂ ಒಂದು ಹೇಳಲೇ ಇಲ್ವಲ್ಲ ಅಂತದೆ. ಅಷ್ಟರಲ್ಲಿ ಆ ಟೀಮಿಂದ ಫೋನ್ ಮಾಡ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಸರ್ ದತ್ತು ಮಗ ಅದೇ ಅನ್ನೋದೊಂದು ಬಹಳ ಖುಷಿ. ಅವ್ರ ಪ್ರೊಡಕ್ಷನ್ ಅಲ್ಲಿ ಒಂದೇ ಆಟ ಸರ್, ಇನ್ಯಾವುದೇ ಸಿನಿಮಾ ಮಾಡಿದ್ರು ನಿಮ್ ಕೊಟ್ ಒಂದ್ ಚಾನ್ಸ್ ಒಂದ್ ಬಂದೋಗೋ ಸೀನ್ ಆದ್ರೂ ನಾವು ಕೊಟ್ಟೇ ಕೊಡ್ತೀವಿ ಕಣ, ತಲೆ ಕೆಡಿಸ್ಕೋಬೇಡ ಅಂತ. ನೀವು ನಮ್ಮ ಅಣ್ಣ ಬಟ್ ಏನು ಬಿಟ್ಟ ಬಾಣ ಕೊಟ್ಟ ಮಾತು ಯಾವತ್ತೂ ತಪ್ಪಲ್ಲ. ಅದೊಂದು ಖುಷಿ ಆಯ್ತು ಸರ್ ನಂಗೆ. ಇನ್ನು ಹೊತ್ತಿಗೆ ಅವ್ರ ಮನೆ ಹೋಮ್ ಮಿನಿಸ್ಟ್ರು ಸಿನಿಮಾ ನೋಡಿದ ಮೇಲೆ ಮಾತ್ರ ಸರ್ ಮಲ್ಗಕ್ಕೆ ಬಿಟ್ಟಿಲ್ಲ ಅವ್ರಿಗೆ. ಇದು ಯಾವಾಗ ಕೊಡ್ತೀರಿ ಇನ್ನೊಂದು ಸಿನಿಮಾದಲ್ಲಿ ಚಾನ್ಸು, ಯಾವಾಗ ಕೊಡ್ತೀರಿ ಜಗಪ್ಪನಿಗೆ ಚಾನ್ಸು, ಒಂದೇ ಆಟ. ಅದೊಂದು ಸರ್ ಸರ್ ಅಪ್ಲಿಕೇಶನ್ ಅವ್ರು ಇನ್ವಿಟೇಷನ್ ಕೊಟ್ಟರು ಸಿನಿಮಾಗೆ, ಇನ್ನೊಂದು ಸಿನಿಮಾಗೆ ಅಪ್ಲಿಕೇಶನ್ ಹಾಕತ್ತಾ ಇದೀನಿ ಸರ್. ಇದೆಲ್ಲ ನಿಜ ಸರ್ ನಡೆದಿರೋದು ಆ್ಯಕ್ಚುಲಿ. ಅದೊಂದು thank you, thank you so much sir. ಈ ಸಿನಿಮಾದಿಂದ ನಂಗೆ ಒಳ್ಳೆ ಚಾನ್ಸ್ ಸಿಕ್ತು ಈ ಸಿನಿಮಾದಲ್ಲಿ. ಅದು ಬಿಟ್ಟರೆ ನೆಕ್ಸ್ಟ್ ನಾವು ಪುನೀತ್ ಸರ್ ಬಗ್ಗೆ ಹೇಳಲೇಬೇಕು. ಸಿನಿಮಾಗೆ ಬಂದ ಫಸ್ಟ್ ಡೇ ನನ್ನ ಆಫೀಸಿಗೆ ಕರೆಸಿದ್ರು, ಒಂಚೂರು ಲೇಟಾಗಿ ಬಂದ್ಬಿಟ್ಟೆ ಸರ್. ಏನ ರೀ, ಏನ್ರಿ ಫಸ್ಟ್ ದಿನನೇ ಇಷ್ಟು ಲೇಟಾಗಿ ಬರ್ತಿದ್ದೀನಿ, ಸೆಟ್ಟಿಗೆ ಎಷ್ಟು ಲೇಟಾಗಿ ಬರ್ತೀವಿ? ಓ, ಫಸ್ಟ್ ಡೇನೇ ಹಿಂಗೆ, ಇನ್ನು ಮುಗೀತು, ಮೋಸ್ಟ್ಲಿ ಸಿನಿಮಾದಲ್ಲಿ ಚಾನ್ಸ್ ಇಲ್ಲ ಅನ್ಸುತ್ತೆ. ಇಲ್ಲ ಸರ್, ಇಲ್ಲ ಸರ್, ಸ್ವಲ್ಪ ಆಪ್ರೇಷನ್ ಆಗ್ಬಿಟ್ಟಿತ್ತು ಅದು ಅಂತ ಅವ್ರಿಗೊಂದು ಸುಳ್ಳು ಹೇಳ್ಕೊಂಡೆ ಹೆಂಗೋ. ಆಮೇಲೆ ಕತೆ ಹೇಳಿದೆ, ಕತೆ ಹೇಳಿದ್ರು ಸರ್ ಹಿಂಗೆ ಹಿಂಗೆ ಮಾಡಬೇಕು ಅಂತ. ನಾನು ನನ್ನ ಕತೆ ಕೇಳ್ಬಿಟ್ಟು, ಮೋಸ್ಟ್ಲಿ ಸಿನಿಮಾದಲ್ಲಿ ನಂದೇ ಫುಲ್ ಇರೋದು, ನಿನ್ನ ಕತೆನೇ ಇಲ್ಲ ಇಲ್ಲಿ, ಫುಲ್ ಚೆನ್ನಾಗಿ ಮಾಡ್ಬಿಡ್ಬೇಕು ಅನ್ಕೊಂಡು ನಾನು ಸಿನಿಮಾ ನೋಡಿದ್ಮೇಲೆ ಗೊತ್ತಾಯ್ತು ಸರ್, ಇಷ್ಟು ಕತೆ ನಂದೊಂದು ಚೂರು ಕತೆ. ಹಾಂ ಸರ್, ಅದೊಂದು. ಹ್ಞೂ ಸರ್, ಹ್ಞೂ ಸರ್, ಎಲ್ಲಕ್ಕೂ ಕಾರಣ thank you so much sir. ನಮ್ಮ ಚಾಮರಾಜನಗರ ಸ್ಲ್ಯಾಂಗ್ ನನಗೆ ಕೊಟ್ಟು ಆ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಡೈಲಾಗ್.
ಇನ್ನೇನು ಸಿನಿಮಾ ಚೆನ್ನಾಗಾಯ್ತು ಅಂದ ತಕ್ಷಣ ಕನ್ನಡಕ್ಕೆಲ್ಲ ಹಾಕೊಂಡು ಫುಲ್ ಪೋಸ್ ಕೊಟ್ಕೊಂಡು ಕೂತೇನೆ ಅಂತಲ್ಲ. ನಾನು ಬೆಳಗ್ಗೆ 6 ಗಂಟೆ ತನಕ ಮಹಾನಟಿ ಶೂಟಿಂಗ್ ಅಲ್ಲಿ ಇದ್ದೆ. ನನಗೆ ಲೈಟ್ಸ್ ಅವಾಗಿಂದ ಬರ್ನ್ ಆಗ್ತಾ ಇತ್ತು. ಆದಷ್ಟು ಟ್ರೈ ಮಾಡಿದೆ ಸ್ಟಾರ್ಟಿಂಗ್ ಅಲ್ಲಿ, ಆಗ್ಲಿಲ್ಲ. ಅದಕ್ಕೆ ಗ್ಲಾಸ್ ಹಾಕೊಂಡು ಕೂತಿದ್ದೀನಿ ಅಷ್ಟೇ. ಇಲ್ಲಾಂದ್ರೆ ಇಷ್ಟೆಲ್ಲ ಬಿಲ್ಡಪ್ ನನಗೆ ತಗೊಳಲ್ಲ. elumale ಇವತ್ತು ಇಷ್ಟೊಂದು ಅಪ್ರಿಸಿಯೇಷನ್ನು, ಇಷ್ಟೊಂದು ಅದಕ್ಕೊಂದು ಪಾಸಿಟಿವ್ ಟಾಕ್ ಬರೋದಕ್ಕೆ ಎಲ್ಲರಿಗೂ ನಾನು thanks ಹೇಳ್ತೀನಿ. ಅದು ಟೀಮಿಂದ ಹಿಡಿದು ಮೀಡಿಯಾಯಿಂದ ಹಿಡಿದು ನಮ್ಮ ಪ್ರೇಕ್ಷಕರ ತನಕ. ಈ ಸಿನಿಮಾ ಮಾಡಬೇಕು ಅಂತಂದಾಗ ನಾನು ನಂಬಿದ್ದು ಎರಡೇ, ಒಂದು ಈ ಕಥೆನ, ಇನ್ನೊಂದು ಕನ್ನಡ ಜನರನ್ನು. ಇವರಿಬ್ಬರನ್ನೇ ನಾನು ನಂಬಿದ್ದು. ಇಲ್ಲಿವರೆಗೂ ನಾವು ಮಾಡಿದಂಥ ಸಿನಿಮಾಗಳಲ್ಲಿ ನಾನು ಡೈರೆಕ್ಟ್ ಮಾಡ್ಬೇಕಾದ್ರೆ ನಾನು ಸ್ಟಾರ್ಸ್ ಜೊತೆ ವರ್ಕ್ ಮಾಡಿದ್ದೀನಿ, ಪ್ರೊಡ್ಯೂಸ್ ಮಾಡಬೇಕಾದ್ರೂ ಎಂಟರ್ ಆಗಿದ್ದು. ಅವಾಗ ಕೂಡ ನನಗೆ ಅನ್ಸಿದ್ದು ಒಂದೇನೆ, ಒಳ್ಳೆ ಕತೆ ಒಳ್ಳೆ ಕಾಂಟೆಂಟ್ ಇತ್ತು ಅಂತಂದ್ರೆ ಕನ್ನಡದಲ್ಲಿ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ರಿಸೀವ್ ಮಾಡ್ತಾರೆ, ಯಾವತ್ತೂ ಅದನ್ನ ಡಿಸಪಾಯಿಂಟ್ ಮಾಡಿಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ಮತ್ತೆ ಅದು ನನಗೆ ಪ್ರೂವ್ ಆಗುತ್ತೆ. ನನಗೆ ಈ ಸಿನಿಮಾ ಅಂತೂ ಜಗದೀಶ್ ಸರ್ ಫಸ್ಟ್ ಸರ್ ಇತ್ತು ನಮಗೆ ಅಂತ ಅಂದ್ಬಿಟ್ಟು ಅಂತ ಸರ್, ಸೇಮ್ ಎಕ್ಸ್ಪೀರಿಯನ್ಸ್ ಸರ್ ನನಗೆ. 2017 ನನ್ನ ಚೌಕ ರಿಲೀಸ್ ಆಗುತ್ತೆ ಸರ್, ಸೇಮ್ ನನಗೆ ಅವತ್ತಾದಂಥ ಎಕ್ಸ್ಪೀರಿಯನ್ಸ್ ಅದು. ತುಂಬಾ ಸ್ಲೋ ಸ್ಟಾರ್ಟ್, ಅಲ್ಲೂ 4 ಜನ ಹೀರೋಗಳಿದ್ರು, ಬಟ್ ಅವತ್ತಿಗೆ ಅವ್ರು 4 ಜನದ್ದು ಅಷ್ಟು ಪೊಟೆನ್ಷಿಯಲ್ ಆಗಿ ಒಂದು ಕೆರಿಯರ್ ಇರಲಿಲ್ಲ ಅವ್ರಿಗೆ ಪಾಪ. They were also in a very low phase 4 ಜನ ಹೀರೋಗಳದ್ದು. ಸೊ ಎಲ್ಲ ಆ ತರದೊಂದು ಟೈಮಲ್ಲೇ ಶುರುವಾಗಿದ್ದು ಚೌಕ. ಫ್ರೈಡೇ ಎಲ್ಲಾ ಕಡೆನೂ ತುಂಬಾ ಸ್ಮಾಲ್ ಓಪನಿಂಗ್ ಆಗಿದೆ ಇದು ಅನ್ನೋ ತರನೇ ಇತ್ತು. ಶನಿವಾರ ಮಧ್ಯಾಹ್ನಕ್ಕೆ ಸ್ವಲ್ಪ ಅದು ಪಿಕಪ್ ಆಗ್ತಾ ಹೋಗುತ್ತೆ, ಹೋಗ್ತಾ ಹೋಗುತ್ತೆ. ಭಾನುವಾರ ಬೆಳಗ್ಗೆಗೆ ನಾನು ಫಸ್ಟ್ ಒಂದು ಗಾಯತ್ರಿ ಥಿಯೇಟರ್ ಹೌಸ್ಫುಲ್ ಬೋರ್ಡ್ ಅಂತ ಮಾರ್ನಿಂಗ್ ಶೋ ಬಂತು ಅಂತ ನನಗೆ ಇದು ಗಾಯತ್ರಿ ಥಿಯೇಟರ್ನಲ್ಲಿ ಫಸ್ಟ್ ಹೌಸ್ಫುಲ್ ಬೋರ್ಡ್ ಬರುತ್ತೆ ನನಗೆ. ಯೋಗಿ ಬೈ ಅವರು ಫಸ್ಟ್ ಹೌಸ್ಫುಲ್ ಬೋರ್ಡ್ ಕಣೋ ಗಾಯತ್ರಿ ಥಿಯೇಟರ್ ಅಂತ ಹೇಳ್ತಾರೆ. ನನಗೆ ಅಲ್ಲಿ ಸ್ವಲ್ಪ ಒಂದು ಖುಷಿ ಆಗುತ್ತೆ. ಅಲ್ಲಿಂದ ಅವತ್ತಿನ ಟೈಮ್ ಥಿಯೇಟರ್ ಸೆಟಪ್ಗೆ ನಮಗೆ ಒಂದು ಭಾನುವಾರಕ್ಕೆ ಒಂದು 70 ಕಡೆ ಹೌಸ್ಫುಲ್ ಬೋರ್ಡ್ ಬೀಳುತ್ತೆ. ಅಲ್ಲಿಂದ ಶುರುವಾಗಿದ್ದ ರನ್ನು ಆ ಸಿನಿಮಾ 125 ದಿನಗಳ ಕಾಲ ಅದೇ ತರದ ಒಂದು ಎನರ್ಜಿನಲ್ಲಿ, ಅದೇ ತರದ ಒಂದು ಪಾಸಿಟಿವಿಟಿನಲ್ಲಿ ಯಾವತ್ತು ಡ್ರಾಪ್ ಆಗದೆ ಒಂದು ಸ್ಟಡಿಯಾಗಿ ಒಂದು ಸಿನಿಮಾ ಹೋಯ್ತು. ಅದೇ ಸೇಮ್ ಎಕ್ಸ್ಪೀರಿಯನ್ಸ್ ನನಗೆ ಇಲ್ಲೂ ಆಗಿತ್ತು. ನಮ್ಗೆ ಒಳ್ಳೆ ರಿವ್ಯೂಸ್ ಬಂದಿದೆ. ನಾನು ಚೌಕ ಮಾಡಿದಾಗ, ನಾವು ಯಾವ ಸಿನಿಮಾ ಮಾಡಿದಾಗಲೂ ಚೆನ್ನಾಗಿದೆ ಅಂತ ಅಪ್ರಿಸಿಯೇಷನ್ ಬಂದಿದೆ ನಮಗೆ. ಬಟ್ ಈ ಸಿನಿಮಾಗೆ ಬಂದಂತ ಒಂದು ಅಪ್ರಿಸಿಯೇಷನ್, ಈ ಸಿನಿಮಾಗಳಿಗೆ ಬಂದಂತ ಒಂದು ರಿವ್ಯೂಸ್, ರೈಟ್ ಅಪ್ಸ್, ಒಂದೊಂದು ಪೇಜ್ ಗಟ್ಟಲೆ ಬರ್ದಿದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಯಾರು ತಾನೇ ಗೊತ್ತಿರಲ್ಲ ನಮಗೆ. ನಮ್ಮನ್ನ ಟ್ಯಾಗ್ ಮಾಡಿ ಅಷ್ಟಷ್ಟು ಬರ್ದಿದ್ದಾರೆ. ಅವ್ರ ಸ್ಟೇಟಸ್ಗಳು ಹಾಕೋಬೇಕಾದ್ರೆ ಇದು ಏನಾಯ್ತು ಅಂತಂದ್ರೆ, ನಾವು ಫಸ್ಟ್ ಇಂದ ಹೇಳ್ತಿದ್ವಿ, ನಾವು ಪ್ರಮೋಷನ್ಸ್ ಮಾಡ್ಬೇಕಾದ್ರೆ ಏನೇನ್ ಮಾಡೋಣ, ಫುಲ್ ಟೀಮ್ ಎಲ್ಲ ಕೂರಿಸ್ಕೊಂಡು ಪ್ರಮೋಷನ್ಸ್ ಹಿಂಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕು ಅಂತ. ಬಟ್ ನಾನ್ ಅಂದೆ, ಅಪ್ಪ ಈ ಸತಿ ಹಂಗ್ ಬೇಡ, ಇವಾಗ ಜನ ತುಂಬಾ ಇಂಟೆಲಿಜೆಂಟ್ ಆಗಿದ್ದಾರೆ. ನಿಮ್ಗೆ ನೀವು ಏನ್ ಪ್ರಮೋಷನ್ ಮಾಡಿದ್ರು ಅದು ಬರೀ ಸಿನಿಮಾ ಈ ತರ ಇದೆ ಅನ್ನೋದಕ್ಕಷ್ಟೇನೆ, ಅದು ಇನ್ಫಾರ್ಮೇಶನ್ ಆಗುತ್ತೆ ಹೊರತು ಇನ್ ಯಾವುದು ಅಲ್ಲ. ಅಥವಾ ಡೇಟ್ ಹೇಳೋದಕ್ಕೆ ನಮ್ಗೆ ಪ್ರಮೋಷನ್ ಯೂಸ್ ಮಾಡಬೇಕು. ಇವತ್ತು ಮೊದ್ಲಾದ್ರೆ ನಾವು ಟಿವಿ ಸಿನಿಮಾ ಬಗ್ಗೆ ಮಾತಾಡಬೇಕು. ಸಿನಿಮಾ ಯಾರು ನೋಡಿರ್ತಾರೆ ಅವರೇ ಸಿನಿಮಾ ಬಗ್ಗೆ ಏನ್ ಹೇಳ್ತಾರೆ ಅದನ್ನು ಮಾತ್ರ ನಂಬಿ ಜನ ಥಿಯೇಟರ್ಗೆ ಬರ್ತಿದ್ದಾರೆ. ಸೊ ಸಿನಿಮಾನೇ ಮಾತಾಡಬೇಕು, there is no alternative. Content ಮಾತಾಡಿದ್ರೆ ಜನ ಒಳಗಡೆ ಬರ್ತಾರೆ. ಅದಕ್ಕೆ ಒಂಚೂರು ಟೈಮ್ ಆಗುತ್ತೆ ಇವತ್ತು. ಅದನ್ನ ಮಾತ್ರನೇ ಮಾಡಬೇಕು ಅಂತ ನಂಬಿ ನಾವು ಇದು ಬಂದಿದ್ದು. ಅದಕ್ಕೆ ಆ ಟೈಮ್ ನಮಗೆ ಏನು one day, 1.5 day ತಗೊಂತು. ಬಟ್ ಇವತ್ತಿಗೆ it is very fast. ಅಂದ್ರೆ ನಾವು ಮೊದಲಿನ ತರ ಸರ್ ಒಂದ್ 2 ವಾರ ಆದ್ಮೇಲೆ ಪಿಕಪ್ ಆಗೋ ಪಿಕ್ಚರ್ ಅದಿಲ್ಲ, ಒಂದ್ ದಿವಸ 2 ದಿವಸಕ್ಕೆ ಪಿಕಪ್ ಆಗ್ಬಿಡುತ್ತೆ. ಆ ತರದ್ದು ಒಂದು ಎನರ್ಜಿನಲ್ಲಿ ಶುರು ಆಯ್ತು. ನನ್ನ ಫೋನ್ ಕಾಲ್ಸು, ನನ್ನ ಮೆಸೇಜಸ್, ಸೋಷಿಯಲ್ ಮೀಡಿಯಾ ಇಲ್ಲಿವರೆಗೂ ಸ್ಟಾಪ್ ಆಗಿಲ್ಲ. ನನಗೆ ಬಂದಂತ ಒಂದು ರೆಸ್ಪಾನ್ಸ್ಗಳು ಎಷ್ಟು ಖುಷಿ ಆಗುತ್ತೆ ಅಂದ್ರೆ ನಂದೇ ಸಿನಿಮಾ ಇದು ಆದ್ರೂ ಕೂಡ ಅವ್ರು ಹೇಳ್ತಾ ಇರೋದು ಅಷ್ಟು ವಿಷಯಗಳು ನಾವು ಈ ಹಿಂದೆನೂ ಒಂದಷ್ಟು ನನ್ನ ಸಿನಿಮಾಗಳನ್ನ ಮಾಡಿದಾಗ ನೋಡಿದೀನಿ. ಬಟ್ ಸ್ಟಿಲ್ ಇಲ್ಲಿ ಬರ್ತಾ ಇರೋ ಒಂದು ಎನರ್ಜಿ ಇದೆಯಲ್ಲ, that was very nice. ಎಷ್ಟು ಖುಷಿಯಾಗಿ ನನಗೆ ಅವ್ರು ಹೇಳ್ಬೇಕಾದ್ರೆ ಹೇಳ್ತಾರೋ, ಒಂದು ಸ್ಟೇಟ್ಮೆಂಟ್ ಎಲ್ಲ ತುಂಬಾ ಕಾಮನ್ ಆಗಿ ಹೇಳ್ತಾರೆ. ಅದೊಂದು ನನ್ಗೆ ತುಂಬಾ ಬೇಜಾರು, ಹರ್ಟು, ಅದೇನೋ ಗೊತ್ತಿಲ್ಲ, ಹೆಂಗ್ ಅವ್ರು ಕನ್ವೆ ಮಾಡ್ಬೇಕು ಅಂತ ನಂಗೆ ಗೊತ್ತಾಗಲ್ಲ. ಸಾರ್ ಈ ಫಿಲಮ್ ಮಲಯಾಳಮಲ್ಲಿ ಬರ್ಬೇಕಾಗಿತ್ತು ಸರ್, ಇಷ್ಟು ಕೋಟಿ ಮಾಡಿರೋ ಸರ್, ಸರ್ ಈ ಸಿನಿಮಾ ತಮಿಳಲ್ಲಿ ಬರ್ಬೇಕಾಗಿತ್ತು ಸರ್, ಇದಿಷ್ಟು ಕೋಟಿ ಮಾಡ್ಬೇಕಾಗಿತ್ತು ಸರ್. ಓ ಕನ್ನಡದಲ್ಲಿ ಬಂದಿದೆಯಲ್ಲ, ಇದು ಕನ್ನಡದಲ್ಲಿ ನೀನ್ ನೋಡು, ಕೋಟಿ ಮಾಡುತ್ತೆ ಮಾಡಲ್ಲ ಅದು ನನ್ನ ಪ್ರೊಡ್ಯೂಸರ್ ನನ್ಗೆ ಗೊತ್ತಿರೋದು. ಅದು ನೀವು ಸಿನಿಮಾ ಆಗಿ ಸಿನಿಮಾ ಬೇರೆ ಲ್ಯಾಂಗ್ವೇಜ್ ಅಂತ ಹೇಳ್ಬೇಡಿ, ಅಲ್ಲಿ ಜನನೂ ಅದೇ ಇಲ್ಲಿ ಜನನೂ ಅದೇ. ನನಗೇನು ಕನ್ನಡ ಜನನು ಖಂಡಿತವಾಗ್ಲೂ ಅದೇ ತರದ ಮಟ್ಟಿಗೆ ತಗೊಂಡ್ ಹೋಗ್ತಾರೆ. ಸ್ವಲ್ಪ ಏನಾಗಿದೆ ಬಹುಶಃ ತುಂಬಾ ಸಿನಿಮಾಗಳು ಡಿಸಪಾಯಿಂಟ್ ಆಗಿರೋದ್ರಿಂದ ಆಡಿಯನ್ಸ್ಗೆ ಆ ನಂಬಿಕೆ ಬಂದಿಲ್ಲ. ಒಂದ್ ಒಳ್ಳೆ ಸಿನಿಮಾ ಬಂತು ಅಂದ್ರೆ ಅದು ನಂಬಿ ಹೋಗ್ಬೇಕು ಅನ್ನೋ ನಂಬಿಕೆ ಬರ್ತಾ ಇಲ್ಲ. ಅದೇ ಹೇಳ್ದಂಗೆ ಓಪನರ್ಸ್ ಬಂದ್ರು, ಇವಾಗ ಮಿಡ್ಲ್ ಆರ್ಡರ್, ಇದು ಖಂಡಿತವಾಗ್ಲೂ ಇದೊಂದು ಎಕ್ಕ ಆಯ್ತು, ಸು ಫ್ರಮ್ ಸೋ ಆಯ್ತು. ಸೊ ಇವಾಗ ಆಡಿಯನ್ಸ್ಗೆ ಒಂದು ಬಿಲೀಫ್ ಬರಕ್ ಶುರು ಆಗುತ್ತೆ. They will surely take ಒಂದು ಪೊಟೆನ್ಷಿಯಲ್ ಇರೋ ಸಿನಿಮಾನ ಖಂಡಿತವಾಗ್ಲೂ ದೊಡ್ಡ ಲೆವೆಲ್ ತಗೊಂಡು ಹೋಗ್ತಾರೆ. ಅದಕ್ಕೆ elumale one of the ಸಾಕ್ಷಿ ಆಗುತ್ತೆ ಅಂತ ನಾನು ನಂಬಿದ್ದೀನಿ.
ಇಲ್ಲಿವರೆಗೂ ಅದ್ಭುತವಾದ ಕಲೆಕ್ಷನ್ಸ್. ನೀವು ಇವಾಗ 30 ಸಿನಿಮಾ ರಿಲೀಸ್ ಆಗ್ತಿದೆ ಅಂದ್ರೆ, ನಮ್ದು ರಿಲೀಸ್ ಆಗ್ಬೇಕಾದ್ರೂ 17 ಸಿನಿಮಾ ರಿಲೀಸ್ ಇತ್ತು. ಕನ್ನಡ, ತೆಲುಗು, ತಮಿಳು, ಹಿಂದಿ ಎಲ್ಲ ಅಂತ ಅಂದ್ಬಿಟ್ಟು ಅಂತ ಎಲ್ಲ ಅದ್ರಲ್ಲಿ ತುಂಬಾ ದೊಡ್ಡ ದೊಡ್ಡ ಫಿಲಮ್ಸ್ಗಳು ಇತ್ತು. ಸೊ ಫ್ರೈಡೆ ತುಂಬಾ ಲಿಮಿಟೆಡ್ ಶೋಸ್ ತರ ಪ್ಲಾನ್ ಆಯ್ತು. ನಾನು ಜಗದೀಶ್ ಸರ್ ಕೇಳಿದೆ, ಸರ್ ಹೆಂಗ್ ಸರ್ ಇದು ಅಂತ. ಅವರು ಸರ್ ಇಲ್ಲ ಸರ್, ನಾವೆಲ್ಲ ರಿಕ್ವೆಸ್ಟ್ ಮಾಡಿದ್ವಿ, ಬಟ್ ಎಲ್ಲರಿಗೂ ಶೋಸ್ ಕೊಡ್ಲೇಬೇಕಾಗುತ್ತೆ, ಇದು ಯಾವ ಸಿನಿಮಾ ಬಂದ್ರೆ ಇದು ಹಿಂಗಿರುತ್ತೆ ಸರ್ ಅಂತ. ಆಯ್ತು ಸರ್, ನಾವು ನಂಬಿ ಮಾಡೋಣ ಬನ್ನಿ ಅಂತ. ಶುಕ್ರವಾರ, ಶನಿವಾರ, ಭಾನುವಾರ, ನೀವು ನಂಬಲ್ಲ, ಸೋಮವಾರಕ್ಕೆ ಇನ್ನ ಶೋಸ್ ಇನ್ಕ್ರೀಸ್ ಆಗಿದೆ ನಮ್ಗೆ. ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಸೋಮವಾರ ಇನ್ಕ್ರೀಸ್ ಆಗಿದೆ. ಸೋಮವಾರ ನಮಗೆ ಸೋಲ್ಡ್ ಔಟ್ ಆಗ್ತಾ ಇದೆ, ಮಂಗಳವಾರ ಸೋಲ್ಡ್ ಔಟ್ ಆಗ್ತಾ ಇದೆ. ಸೊ ಒಂದು ಪೊಟೆನ್ಷಿಯಲ್ ಇದೆ ಅಂತ ಅಂದಾಗ ಅದನ್ನ ಉಳಿಸ್ಕೋತಾರೆ ಖಂಡಿತವಲ್ಲ. ನಾವು ತುಂಬಾ ಕ್ರಿಬ್ ಮಾಡಬಾರ್ದು. ನನಗೆ ಅದೊಂದೇ ಇರೋದು. ಯಾವತ್ತೂ ನಾವು ಕಂಪ್ಲೇಂಟ್ಸ್ ಮಾಡೋದು, ಕನ್ನಡ ಚಿತ್ರರಂಗದ ಬಗ್ಗೆ ಕಂಪ್ಲೇಂಟ್ಸು, ಸಿನಿಮಾಗಳ ಬಗ್ಗೆ ಕಂಪ್ಲೇಂಟ್ಸ್, ಅದು ಮಾಡ್ದೇನೆ ಪಾಸಿಟಿವ್.
ನಿಮ್ಮ ಪ್ರೀತಿಗೆ ಯಾವತ್ತೂ ನಾ ಚಿರಋಣಿ. ಇನ್ನು ನಮ್ಮ ಸಿನಿಮಾ ತಂಡ ಬಗ್ಗೆ ಹೇಳ್ಬೇಕು, ಸುಜನ್ ಸರ್ ಆಗಿರ್ಬೋದು, ರಾಮ್ ಸರ್ ಆಗಿರ್ಬೋದು, ನಿನ್ನೆಯಿಂದ ಬಿಡ್ತಾ ಇಲ್ಲ, ಒಂದೇ ಆಟ ಅವ್ರಿಗೆ. ನನ್ ಡೈರೆಕ್ಷನ್ ಮಾಡಿದ್ರು ಅಷ್ಟೇ, ಪ್ರೊಡಕ್ಷನ್ ಇಲ್ಲಿ ಯಾವ ಪ್ರೊಡಕ್ಷನ್ ಅಲ್ಲಿ ನಾನು ಕೆಲಸ ಮಾಡಿದ್ರು ಅಷ್ಟೇ, ನೀವು ಇದ್ದೇ ಇರ್ತೀರ ಅಂತ. ಇನ್ನು ಮಾಧ್ಯಮದವರಂತೂ ನನ್ನಂತೂ 2-3 ದಿವಸದಿಂದ ಬಿಡ್ತಾನೆ ಇಲ್ಲ. ಎಲ್ಲೇ ಹೋದ್ರೂ ಈ ತರನೇ ಟ್ರೋಲ್ ಆಗ್ಬೇಕು, ಈ ತರನೇ ಫೇಮಸ್ ಆಗ್ಬೇಕು ಅಂತ ನನ್ನ ತೋರಿಸ್ತಾ ಇದ್ದೀರಾ. ಈ ಸಿನಿಮಾ ಇವತ್ತು ಇಷ್ಟು ಗೆದ್ದಿರೋದಕ್ಕೆ ನೀವೆಲ್ಲರೂ ಕಾರಣ. ಅದ್ರಲ್ಲಿ ನನ್ನನ್ನು ಎಲ್ಲರೂ ಗುರುತಿಸಿ ಇಷ್ಟು ಮಾತಾಡ್ತಾ ಇರೋದಕ್ಕೆ ನೀವುಗಳೇ ಕಾರಣ, ನಮ್ಮ ಪ್ರೊಡಕ್ಷನ್ ಕಾರಣ, ನಮ್ಮ ತರುಣ್ ಸರ್ ಕಾರಣ. ಇನ್ನು ನನಗೆ ಅಮೆರಿಕಾದಿಂದ ಫೋನ್ ಬಂದಿತ್ತು ಒಂದು, ನಮ್ಮ ನಾಗೇಂದ್ರ ಸರ್. 3 ದಿವಸದಿಂದ ಅವರು ಒಂದೇ ಒಂದೇ ಆಟ, ಅವ್ರು ಬಂದಿಲ್ಲ ಅನ್ಸುತ್ತೆ ಸರ್. ನೋಡಿ ವಿಡಿಯೋದಲ್ಲಿ ಬಹಳ ಖುಷಿ ಆಗುತ್ತೆ. ಯಾಕೆಂದ್ರೆ ಜಗಪ್ಪ, ಈ ಸಿನಿಮಾ ಏನಾದ್ರು ರನ್ನಿಂಗ್ ಸಕ್ಸಸ್ಫುಲ್ ಆದ್ರೆ ನೀವು ಓಡಾಡಕ್ ಒಂದು ಕಾರ್ ಕೊಡಿಸ್ತೀನಿ ಅಂದಿದ್ರು. ಮನ್ಸಲ್ಲಿ ಇರ್ಲಿ ಸರ್, ಅದು ಕಾರ್ ಗೀರ್ ಏನ್ ಬೇಡ. Thank you, thank you so much. ಇನ್ನು ಈ ಸಿನಿಮಾ ಬಗ್ಗೆ ಇರ್ಲಿ, ಇವರು ಎಲ್ಲ ನೋಡ ಈ ಸಿನಿಮಾದಲ್ಲಿ ಆಕ್ಚುಲಿ ನಿಮ್ಮ ಅಣ್ಣನ ಕ್ಯಾರೆಕ್ಟರ್ ಅವರಂತೂ ಮಚ್ಚ ತಗೊಂಡು ಕತ್ತರಿಸಾಕ್ಬಿಟ್ರು. ಬಹಳ ಬೇಜಾರಾಯ್ತು ಸರ್. ಬಹಳ ಸಖತ್ತಾಗಿ ಮಾಡಿದ್ರ. ಇನ್ನು ನಮ್ಮ ಸರ್ ಹಲವಾರು ಕಲಾ.
ತುಂಬ ಚೆನ್ನಾಗಾಗಬೇಕು, ಒಂದು ಸಕ್ಸಸ್ ಆಗಬೇಕು ಅನ್ನೋ ಥರದ್ದು ಎಲ್ಲ ಪ್ಲ್ಯಾನ್ ಮಾಡ್ತೀವಿ. ಅಪ್ ಟು ರಿಲೀಸ್ವರೆಗೂ ಆ ಪ್ಲ್ಯಾನ್ ಎಲ್ಲವೂ ಎಲ್ಲ ಸಿನಿಮಾಗೂ ನಡ್ಕೊಂಡು ಬರುತ್ತೆ. ಆದ್ರೆ ಕೆಲವು ಸಿನಿಮಾಗಳಿಗೆ ಮಾತ್ರ ಸಿಗುತ್ತೆ. ಇವತ್ತು ಅದು ಸಕ್ಸಸ್ ನಮ್ಗೆ ಸಿಕ್ಕಿದೆ. ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರು ಮತ್ತೆ ಕನ್ನಡ ಪ್ರೇಕ್ಷಕರು ಮತ್ತೆ ನನ್ನ ಇಡೀ ತಂಡಕ್ಕೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಈಗ ಹೇಳಿದ್ರೆ, ಹೆಸರು ಹೇಳ್ಕೊಂಡು ಹೋದ್ರೆ ತುಂಬಾ ಒಂದು 100-200 ಹೆಸರುಗಳೇ ಇರುತ್ತೆ. ಹಾಗೆ ಟೀಮ್ ಅವ್ರು ಎಲ್ರಿಗೂ thanks. Actually ಲೈನಲ್ಲಿ ಬರ್ಕೊಂಡ್ಬಂದಿದ್ದಾರೆ ನಾನು ಅಷ್ಟನ್ನು ಹೇಳ್ಬೇಕು ಅಂತ. ಅದು ತುಂಬಾ ಅದ್ವೈತ್ ಸರ್ ಕವರ್ ಮಾಡಿದ್ದಾರೆ, ಇನ್ನೊಂದಷ್ಟು ಜನ ಕವರ್ ಮಾಡಿದ್ದಾರೆ. ಹಾಗೆ ಎಲ್ರದ್ದು ಶ್ರಮ ಇದೆ ಇಲ್ಲಿ. ಒಂದು ಚಿಕ್ಕ ಲೈಟ್ ಬಾಯ್ ಇಂದ ಹಿಡಿದು, ಸೆಟ್ ಹುಡುಗನ ಹಿಡಿದು, ಡ್ರೈವರ್ ಇಂದ ಹಿಡಿದು, ಅಪ್ ಟು ಪ್ರೊಡಕ್ಷನ್ ಅವರು ಸೇರಿದಂಗೆ ಡಿಸ್ಟ್ರಿಬ್ಯೂಟರ್ ಎಲ್ಲರೂ ಅವ್ರವ್ರ ಶ್ರಮ ಹಾಕಿದ್ದಾರೆ. ಅಲ್ಲಿ ಥಿಯೇಟ್ರಲ್ಲಿರೋ RPಗಳು ಎಲ್ರದ್ದು ಅವ್ರವ್ರದ್ದು ಒಂದು ಜವಾಬ್ದಾರಿ ಇರುತ್ತೆ. ಎಲ್ಲರೂ ತುಂಬಾ ಚೆನ್ನಾಗಿ ಆ ಜವಾಬ್ದಾರಿ ನಿಭಾಯಿಸೋದಕ್ಕೆ ಇವತ್ತು ಇಡೀ ತಂಡ ಗೆದ್ದಿದೆ ಅನ್ನೋದನ್ನ ಹೇಳ್ತಾ ಇದ್ರು.